ಸುಮಾರು 70 ವರ್ಷಗಳ ಬಳಿಕ ರಾಜ್ಯದಲ್ಲಿ ರಾಜ್ಯ ಪೊಲೀಸರಿಗೆ ಪೀಕ್ ಕ್ಯಾಪನ್ನು ಕೊಟ್ಟಿರುವಂಥದ್ದು. ಸ್ಲೋಚ್ ಕ್ಯಾಪನ್ನು ಬದಲಾವಣೆ ಮಾಡಿ, ಇದು ಸ್ಲೋಚ್ ಕ್ಯಾಪು ಇಷ್ಟು ವರ್ಷಗಳ ಕಾಲ ಇತ್ತು, ಈಗ ಈ ಕ್ಯಾಪನ್ನು ಬದಲಾವಣೆ ಮಾಡಿ ಹೊಸ ಕ್ಯಾಪನ್ನು ಕೊಟ್ಟಿರುವಂಥದ್ದು. ರಾಜ್ಯದ ಇತಿಹಾಸದಲ್ಲಿ ಇದು ಈ ರೀತಿ ಕ್ಯಾಪನ್ನು ಬದಲಾವಣೆ ಮಾಡಿರೋದು 70 ವರ್ಷಗಳ ಬಳಿಕ. ಈ ಬಗ್ಗೆ ನಾವು ಪೊಲೀಸರು ಮಾತಾಡ್ತಾ ಹೋಗ್ತೀನಿ, ಹೆಡ್ ಕಾನ್ಸ್ಟೇಬಲ್ ಮತ್ತು ಅವರಿಗೆ ಈ ಕ್ಯಾಪನ್ನು ಹೊಸ ಪೀಕ್ ಕ್ಯಾಪನ್ನು ಕೊಟ್ಟಿರುವಂಥದ್ದು. ಈ ಸಂಬಂಧಪಟ್ಟಂತೆ ಇವತ್ತು ಮಾತಾಡ್ತಾ ಹೋಗ್ತೀನಿ. ಮೇಡಮ್, ತಮ್ಮ ಹೆಸರು?
ನನ್ನ ಹೆಸರು ರೂಪಾ ಕಾನ್ಸ್ಟೇಬಲ್.
ಓಕೆ, ಈಗ ಹೊಸ ಕ್ಯಾಪ್ ಕೊಟ್ಟಿರುವಂಥದ್ದು, ಸ್ಲೋಚ್ ಕ್ಯಾಪ್ ಹೋಗಿರುವಂಥದ್ದು, ಇದರಿಂದ ಏನು ಅನಾನುಕೂಲ ಆಗ್ತಾಯಿತ್ತು ಅಥವಾ ಏನು ತೊಂದರೆ ಆಗ್ತೈತೆ? ಈ ಹೊಸ ಕ್ಯಾಪಿಂದ ಏನು ಅನಿಸುತ್ತೆ?
ಇದು ಈ ಕ್ಯಾಪ್ ಹಾಕೊಳ್ಳೋಕೆ ಒಂಥರ ಖುಷಿ ಆಗುತ್ತೆ ಸರ್.
ಹಾಂ, ಓಕೆ, ಖುಷಿ ಆಗುತ್ತೆ. ಅಂದರೆ ಇದು ಹಳೆ ಕ್ಯಾಪಲ್ಲಿ ಸ್ವಲ್ಪ ಮಳೆ ಆ ಥರದ್ದೆಲ್ಲ ಬಿದ್ದರೆಲ್ಲ ಆಗ್ತಾಯಿದೆ.
ಆ ಥರ ಆದಾಗೆಲ್ಲ ಸ್ವಲ್ಪ ಸಮಸ್ಯೆ ಆಗ್ತಾ ಇತ್ತು.
ಓಕೆ ಓಕೆ, ಹಾಂ
ಇವಾಗ.
ಹಾಂ, ಕಳಿಸಿ ಸರ್.
ಮೇಡಮ್, ತಮ್ಮ ಹೆಸರು? ಮೇಡಮ್ ಅಂಬಿಕಾ
8722.
ಚೆನ್ನೆ ಬಂದಿರೋದು ಕಳಿಸಿ.
ಅಂತ. ಈಗ ಹಳೆ ಸ್ಲೋಚ್ ಕ್ಯಾಪು 70 ವರ್ಷಗಳ ಬಳಿಕ ಚೇಂಜ್ ಆಗಿರುವಂಥದ್ದು, ಸೊ ಈಗ ಹೊಸ ಕ್ಯಾಪ್ ಬಂದಿರುವಂಥದ್ದು ಅನ್ಸುತ್ತೆ?
ತುಂಬ ಖುಷಿ ಆಗ್ತಾ ಇದೆ.
ಹಾಂ
ಅದಿದ್ದಾಗಂತೂ ಮಳೆ ಏನಾದರೂ ಬಂದರೆ ತುಂಬ ನೆಂದು ವೆಯ್ಟ್ ಆಗ್ತಾ ಇತ್ತು, ಕ್ಯಾರಿ ಮಾಡ್ಲಿಕ್ಕೆ ಆಗ್ತಾ ಇರಲಿಲ್ಲ.
ಹಾಂ ಹಾಂ, ಓಕೆ.
ಈಗ ತುಂಬ ಖುಷಿ ಆಗ್ತಾ ಇದೆ.
ನಮ್ಮ ಜೊತೆ ಶಕೀಲಾ ಶೆಟ್ಟಿ ಅವರು ಇರುವಂಥದ್ದು. ಮೇಡಮ್, ತಾವು ಯಾವ ಸ್ಟೇಷನ್ನು ಅಥವಾ city Commissioner office?
City SP commissioner office. ಹಾಂ ಸರ್,
Okay, ಈ ಹೊಸ ಕ್ಯಾಪು ಈಗ ತೆಲಂಗಾಣ ಪೊಲೀಸರು ಕೂಡ ಇದೇ ರೀತಿ ಕ್ಯಾಪ್ ಹಾಕ್ತಾಯಿದ್ರು. ಒಂದು ಒಂದು ನೋಡೋಕ್ಕೂ ಕೂಡ ಒಂದು ಹೊಸ ಲುಕ್ ಇರೋಂಥದ್ದು ಕ್ಯಾಪ್, ಏನು ಅನ್ಸುತ್ತೆ?
ತುಂಬ ಖುಷಿ ಆಗ್ತಾ ಇದೆ ಸರ್.
ಓಕೆ,
ಯಾಕಂದರೆ ನಮಗೆ ಪ್ರೀವಿಯಸ್ ಇರೋ ಕ್ಯಾಪು ಹಾಕೊಳ್ಳೋದಕ್ಕೆ ನಮಗೆ ಎಕ್ಸಾಕ್ಟ್ ಪೊಸಿಷನೇ ಒಬ್ರೊಬ್ರದ್ದು ಒಂದೊಂದು ಥರ ಆಗ್ತಾ ಇತ್ತು.
ಸೊ ಈ ಕ್ಯಾಪ್ ಓಕೆ
ಇದು ಎಲ್ಲರಿಗೂ ಒಂಥರ ಸ್ಮಾರ್ಟಾಗಿ ಫೀಲ್ ಆಗ್ತಾ ಇದೆ.
ಕಾಣಿಸುತ್ತೆ. ಓಕೆ ಓಕೆ, ಮತ್ತು ಇದು ಮಳೆ ಬಂದಾಗೆಲ್ಲ ನೆಂದು ಒಂಥರ ಸ್ವಲ್ಪ ಒದ್ದೆ ಥರ ಆಗ್ತಾಯಿತ್ತು.
ತುಂಬ ಪ್ರೌಡ್ ಫೀಲ್ ಆಗ್ತಾ ಇದೆ ಸರ್. ಖಂಡಿತ ಖಂಡಿತ ಸರ್, ಹೌದು.
ಓಕೆ ಓಕೆ, ಮೇಡಮ್ ನಿಮಗೆ ಅನಿಸುತ್ತೆ?
ಖುಷಿ ಆಗ್ತಿದೆ ಸರ್.
ಓಕೆ,
ಸೊ ಇನ್ನು ಯೂನಿಫಾರ್ಮು ನಮಗೆ ಮುಂಚೆ ಆಫ್ ಶರ್ಟ್ ಇತ್ತು, ಸಾರಿ ಔಟ್ ಶರ್ಟ್ ಇತ್ತು.
ಹಾಂ, ಓಕೆ
ಈಗ ಇನ್ ಶರ್ಟ್ ಜೊತೆಗೆ ಕ್ಯಾಪು, ಈ ಪಿ ಕ್ಯಾಪ್ ಇರೋದ್ರಿಂದ ಒಂಥರ ಸ್ಮಾರ್ಟ್ನೆಸ್
ಆಫೀಸರ್ ಫೀಲ್ ಕೊಡ್ತಾ
ಸರ್,
ಫೀಲ್ ಆಗ್ತಾ ಇದೆ, ಆಫೀಸರ್ ಫೀಲ್ ಆಗ್ತಾ ಇದೆ, ತುಂಬ ಖುಷಿ ಆಗ್ತಾ ಇದೆ.
ಇದೆ ನಮಗೇನೆ.
ಓಕೆ.
Thank.
ನಮ್ಮ ಜೊತೆ ಮಾತಾಡ್ತಾರೆ ಈಗ AV ನಾವಿ ಅವರು ಇರುವಂಥದ್ದು.
sir ನಾವು ವಿಜಯಪುರ ಜಿಲ್ಲೆಯಿಂದ ಬಂದೇವೆ ಸರ್.
ಯಾವ ಸ್ಟೇಷನ್ ಸರ್?
SP office ವಿಜಯಪುರದಿಂದ ಸರ್.
ಹಾಂ,
ಇದೊಂದು ನಮ್ಮ ವಿಜಯಪುರ ಜಿಲ್ಲೆಗೆ ಇದನ್ನ ಬಂದಿದ್ದಕ್ಕೆ ನನಗೆ ತುಂಬ ಖುಷಿಯಾಗಿದೆ ಸರ್. ಅದು ಒಂದು ಪೊಲೀಸ್ ಇಲಾಖೆ ಒಂದು ಸುವರ್ಣ ಅವಕಾಶ ಸಿಕ್ಕಿದೆ ಸರ್ ನಮಗಿದು.
ಹ್ಞೂ,
ಇದೊಂದು ಇಂಥ ಕ್ಯಾಪ್ ಸಿಕ್ಕಿದ್ದಕ್ಕೆ ನಮಗೆ ತುಂಬ ಧನ್ಯ ಖುಷಿಯಾಗಿದೆ ಸರ್.
ಓಕೆ. ಹಳೆ ಕಪ್ಪಿಂದ ಸ್ವಲ್ಪ ಏನು ಸಮಸ್ಯೆ ಥರ ಆಗ್ತಾಯಿತ್ತು ಅನ್ಸುತ್ತೆ, ಅನ್ಕಂಫರ್ಟಬಲ್.
ಹಳೆ ಕ್ಯಾಪು ತುಂಬ ಬೇಜಾರಾಗ್ತಿತ್ತು ಸರ್. ಈಗ ಹೊಸ ಕ್ಯಾಪ್ ಸಿಕ್ಕಿದ್ದು ಭಾರಿ ಆಫೀಸರ್ ಖುಷಿ ಆಗ್ತಾ ಇದೆ ಸರ್ ನಮಗೆ.
Okay okay.
Thank you sir.
Pratap Halabagowda ಅವರು ನಮ್ಮ ಜೊತೆ ಇರುವಂಥದ್ದು. ಯಾವ ಇದು? Vijayapura District.
Vijayapura district sir.
So ಓಕೆ, ಈಗ ಹೊಸ ಕ್ಯಾಪ್ ಇರುವಂಥದ್ದು.
ಹೌದು ಸರ್, ವಿಜಯಪುರ ಡಿಸ್ಟ್ರಿಕ್ಟ್ ನಮ್ಮ ಟ್ರಾಫಿಕ್. ಚೆನ್ನಾಗಿದೆ ಸರ್, ಪ್ರೌಡ್ ಫೀಲ್ ಆಗ್ತಿದೆ.
ಓಕೆ, ಹಳೆ ಕ್ಯಾಪ್ ಹಾಕೊಂಡು ಒಂಥರ ಅನ್ಕಂಫರ್ಟಬಲ್ ಇತ್ತು ಸರ್.
ಚೆನ್ನಾಗಿದೆ. ಹೌದು ಸರ್, ಅನ್ಕಂಫರ್ಟ್ ಇತ್ತು, ದೊಡ್ಡದಾಗಿತ್ತು, ಬಟ್ ಇದು ಚೆನ್ನಾಗಿದೆ.
ಓಕೆ ಓಕೆ okay okay. ಇದು ಪೊಲೀಸರ ಹೇಳಿಕೆ. ಅಂದರೆ ಸುಮಾರು 70-75 ವರ್ಷಗಳ ಬಳಿಕ ಈ ರೀತಿ ಪೊಲೀಸ್ ಸಿಬ್ಬಂದಿಗಳಿಗೆ ಪೀಕ್ ಕ್ಯಾಪನ್ನು ಕೊಟ್ಟಿರುವಂಥದ್ದು. ಹೊಸ ಯೋಜನೆ ಮತ್ತು ಜೊತೆಗೆ ಇದು ಒಂದು ಸರ್ಕಾರದ ಒಂದು ಮಹತ್ವದ ತೀರ್ಮಾನ. ಈ ಸಂಬಂಧಪಟ್ಟಂತೆ ಹೊಸ ಕ್ಯಾಪನ್ನು ಕೊಟ್ಟಿರುವ ಸಂಬಂಧಪಟ್ಟಂತೆ ಪೊಲೀಸರು ಬಹಳ ಹರ್ಷವನ್ನು ವ್ಯಕ್ತಪಡಿಸಿರುವಂಥದ್ದು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.